ನನ್ನ ಹೆಸರು ಶ್ವೇತಾ, ನಾನಿರೋದು bengaluru ಇನಲ್ಲಿ. ನನಗೆ ಎದೆಯಲ್ಲಿ ಗಂಟಿತ್ತು. ಅದು ನಾನು ಆಲ್ರೆಡಿ 2 ಸಲ ಆಪ್ರೇಷನ್ ಮಾಡಿಸಿದ್ದೀನಿ. ಮತ್ತೆ ಅದು ಮತ್ತೆ ಮೂಡಿತ್ತು. ನಾನು ಗುರೂಜಿ ಯೂಟ್ಯೂಬಲ್ಲಿ ಗುರೂಜಿಯವ್ರ ಪ್ರೋಗ್ರಾಮ್ ನೋಡಿ ಆಯುರ್ವೇದಿಕ್ ಮೆಡಿಸನಿಗೆ ಹೋಗೋಣ ಅಂತ ಈ ಸಲ ಆಯುರ್ವೇದಿಕ್ ಮೆಡಿಸನಿಗೆ ಬಂದೆ. ಅಲ್ಲಿ ಗುರೂಜಿ ನಂದು ನಾಡಿ ನೋಡ್ತಾ ಇದ್ದಂಗೆ ನನ್ನ ಸಮಸ್ಯೆ ಎಲ್ಲ ಹೇಳಿ ಟ್ರೀಟ್ಮೆಂಟ್ ಕೊಟ್ಟರು. ಆ ಟ್ರೀಟ್ಮೆಂಟ್ ಒಂದು ತಿಂಗಳು ಟ್ರೀಟ್ಮೆಂಟ್ನಲ್ಲೇ ನನಗೆ ಸ್ವಲ್ಪ ಇದು ಕಾಣಿಸ್ತು, ಸರಿ ಗುಣ ಆಗೋಕ್ಕೆ ಶುರುವಾಯಿತು. ಈಗ ಮತ್ತೆ ಎರಡನೇ ಸಲ ಬಂದಾಗ ನಿಮ್ಮದು ಕಡಿಮೆ ಆಗಿದೆ, ನೀವು ಹೇಗಿದ್ದೀರಾ ಅಂತ ಕೇಳಿದ್ದಾರೆ. ನನಗೆ ಇನ್ನೂ ಒಂದು ಸ್ವಲ್ಪ ದಿನ ಬೇಕು ಅಂತ ಹೇಳಿದ್ದಕ್ಕೆ ಈಗಾಗಲೇ 80% ಆಗಿದೆ, ಕಡಿಮೆ ಆಗಿದೆ, ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಕಡಿಮೆ ಆಗುತ್ತೆ ಅಂತ ಭರವಸೆ ಕೊಟ್ಟಿದ್ದಾರೆ. ಅದ್ರ ಮೂಲಕ ನಾನು ತಗೊತಾ ಇದ್ದೀನಿ, ಚೆನ್ನಾಗಿದೆ. ನನ್ನಂಥವ್ರು ನೀವು ಯಾರು ಈ ಥರ ಇದ್ದರೆ ದಯವಿಟ್ಟು ಬಂದು ಗುರೂಜಿನ ನೋಡಿ, ತುಂಬ ಚೆನ್ನಾಗಿದೆ. ಧನ್ಯವಾದ.